ಕನ್ನಡದ ಶ್ರೇಷ್ಠ ಕವಿ, ಮಹಾಕವಿ, ರಸಋಷಿ, ಸಾಹಿತ್ಯ ದಿಗ್ಗಜ, ಭಾರತದ ಶ್ರೇಷ್ಠ ಬರಹಗಾರರಲ್ಲಿ ಒಬ್ಬರಾದಂಥ ಶ್ರೀ ಕುವೆಂಪು ಅವರು. ಕುವೆಂಪು ಅವರ ಈ ಶಬ್ದದಲ್ಲಿಯೇ ಒಂದು ಐಂದ್ರಜಾಲಿಕ ಶಕ್ತಿ ಇದೆ. ಪುಂಗಿಯ ನಾದಕ್ಕೆ ಆ ತನ್ನತನವನ್ನು ಮರೆತು ಆಡುವ ಹಾವಿನಂತೆ ಕುವೆಂಪು ಅನ್ನುವಂಥ ಹೆಸರು ಕೇಳಿದ ತಕ್ಷಣ ಕೋಟಿ ಕೋಟಿ ಕನ್ನಡಿಗರಲ್ಲಿ ಒಂದು ರೋಮಾಂಚನ ಉತ್ಪತ್ತಿ ಆಗ್ತದೆ. ಕುವೆಂಪು ಈ ಹೆಸರನ್ನು ಕೇಳಲಾರದಂಥ ಕನ್ನಡಿಗನೇ ಇಲ್ಲ. ಕನ್ನಡದ ಅಪ್ರತಿಮ ಸಾಹಿತಿಗಳಲ್ಲಿ, ಬರಹಗಾರರಲ್ಲಿ ಕುವೆಂಪು ಒಬ್ಬರು. ಡಿಸೆಂಬರ್ 29, 1904ರಂದು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ ಎನ್ನುವ ಪುಟ್ಟ ಗ್ರಾಮದೊಳಗೆ ಕುವೆಂಪುರವರ ಜನನ ಆಗುತ್ತೆ. ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ ಅನ್ನುವ ಅವಿಭಕ್ತ ಕುಟುಂಬದಲ್ಲಿ, ಕೃಷಿ ಪ್ರಧಾನ ಕುಟುಂಬದಲ್ಲಿ ಕುವೆಂಪುರವರ ಜನನ. ಮುಂದೆ ಕುವೆಂಪುರವರು ತಮ್ಮ ಬಾಲ್ಯವನ್ನು ಕುಪ್ಪಳ್ಳಿ, ಹಿರೇಕೊಪ್ಪಡಗಿ, ತೀರ್ಥಹಳ್ಳಿ ಹೀಗೆ ಆ ಮಲೆನಾಡಿನ ಪ್ರದೇಶಗಳಲ್ಲಿ ಕಳೆದರು. ಬಾಲ್ಯದಿಂದಲೂ ಚತುರಮತಿ, ಬಹು ಸೂಕ್ಷ್ಮಮತಿಯಾದಂಥ ಪುಟ್ಟಪ್ಪ ಆಗ ತಾನೇ ತೊದಲ್ನುಡಿಯಲ್ಲಿ ಸಾಹಿತ್ಯದ ಕಡೆಗೆ, ಕವನಗಳ ಕಡೆಗೆ ತನ್ನನ್ನು ತೊಡಗಿಸಿಕೊಂಡಂಥ ಒಂದು ಬಾಲ ಪ್ರತಿಭೆ. ಆಗಿನ ಕಾಲದೊಳಗೆ ಇವರ ಮನೆತನ ಅವಿಭಕ್ತ ಕುಟುಂಬ ಆಗಿತ್ತು. ಐದಾರು ಜನ ಇವಟ್ಟ ಅಣ್ಣತಮ್ಮರು, ಅಂದರೆ ಇವರು ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ, ಅದೇ ರೀತಿ ದೊಡ್ಡವ್ವ, ಚಿಗವ್ವ, ತಾಯಿ, ಹೀಗೆ ಅನೇಕ ಜನರನ್ನು ಒಳಗೊಂಡಂಥ ಒಂದು ಕುಟುಂಬ, ಅವಿಭಕ್ತ ಕುಟುಂಬ ಇವರದು. ಕೃಷಿ ಪ್ರಧಾನ ಕುಟುಂಬ ಮನೆತನ ಆದ್ದರಿಂದ ತಂದೆ ತಾಯಿ ಹೊಲದಲ್ಲಿ, ಹೊಲಗದ್ದೆಗಳಲ್ಲಿ ದುಡಿಯುವುದು ಮುಂಜಾನೆಯಿಂದ ಸಾಯಂಕಾಲವರೆಗೆ. ಸಾಯಂಕಾಲ ಮಾತ್ರ ತಮ್ಮ ತಮ್ಮ ಮಕ್ಕಳ ಜೊತೆ ಪ್ರೀತಿ ಸಲಿಗೆಯನ್ನು, ತಾಯಿಯ ಮಮತೆಯನ್ನು ತೋರಿ ಮತ್ತೆ ಮರುದಿನ ತಮ್ಮ ಕೆಲಸಕ್ಕೆ ಹೋಗುವುದು ಇದು ವಾಡಿಕೆ. ಇಂಥ ಒಂದು ಪರಿಸರ ವಿಶ್ವಮಾನವನಾಗಲು, ಎಲ್ಲರೊಡನೆ ಬೆರೆಯಲು ಕುವೆಂಪುರವರಿಗೆ ಭಾಳ ಸಹಕಾರಿಯಾಯಿತು ಅನ್ನುವಂಥ ವಿಚಾರಗಳು ಅವರ ಬರವಣಿಗೆಯಿಂದ ನಾವು ನೋಡ್ತೇವೆ. ಕುವೆಂಪು ಮೂಲತಃ ಒಬ್ಬ ಆಸ್ತಿಕ ಮನೋಭಾವದ ವಿಚಾರವಾದಿ. ಮೊದಲಿಂದಲೂ ಇವರು ಮನೆತನದೊಳಗೆ ಒಂದಷ್ಟು ಸಂಪ್ರದಾಯಗಳನ್ನು, ಪರಂಪರೆಗಳನ್ನು ಆಚರಣೆ ಮಾಡ್ಕೊತ ಬಂದಿದ್ದರು. ಆದರೆ ಕುವೆಂಪು ಯಾವಾಗ ತನ್ನಲ್ಲಿ ವೈಚಾರಿಕತೆ, ಒಂದು ವಿಮರ್ಶಿಸುವುದು, ಪರೀಕ್ಷಿಸುವ ಮನೋಭಾವನೆ ಬೆಳೀತೋ, ಆ ಕ್ಷಣದಿಂದಲೇ ಅವೆಲ್ಲ ಗೊಡ್ಡು ಸಂಪ್ರದಾಯಗಳನ್ನು ಗಾಳಿಗೆ ತೂರುವಂಥ, ಅವನನ್ನು ಬಿಟ್ಟು ಹೋಗುವಂಥ ಒಂದು ಹೊಸ ವಿಚಾರಕ್ಕೆ ತನ್ನನ್ನು ತೊಡಗಿಸಿಕೊಳ್ತಾನೆ. ಹೀಗೆ ಸಣ್ಣವನಿರುವಾಗಲೇ ಹೊಸತನವನ್ನು, ಹೊಸ ದಾರಿಯನ್ನು, ಹೊಸ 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 ವಿಚಾರಗಳನ್ನು ಸಂಶೋಧಿಸುವ, ಆವಿಷ್ಕರಿಸುವ ಒಂದು ಪ್ರವೃತ್ತಿ ಕುವೆಂಪುರವರಿಗೆ ಹುಟ್ಟಾ ಬಂದಿತ್ತು. ಮುಂದೆ ತೀರ್ಥಹಳ್ಳಿ ಹಾಗೂ ಮೈಸೂರಿನಲ್ಲಿ ಶಿಕ್ಷಣ ಪಡೆದು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿಯೂ ಕೂಡ ಇವರು ಕೆಲಸವನ್ನು ನಿರ್ವಹಿಸಿದ್ದಾರೆ. ಪ್ರಸ್ತುತ ಕುವೆಂಪು ಕನ್ನಡ ನಾಡು, ಕನ್ನಡ ಭಾಷೆ, ಕನ್ನಡ ಜನ ಈ ಕುರಿತು ತನ್ನ ಸರ್ವಸ್ವವನ್ನು ಮೀಸಲಿಟ್ಟಂಥ ಒಂದು ಧೀಮಂತ ಶಕ್ತಿ. ಕುವೆಂಪುರವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ, ಅದೊಂದು ಬೃಹತ್ ಕಾವ್ಯ. ಕುವೆಂಪು ಅನ್ನೋ ಈ ಶಬ್ದಗಳೇ, ಈ ಕೇವಲ 3 ಅಕ್ಷರಗಳ ಶಬ್ದವೇ ಒಂದು ಮಹಾಕಾವ್ಯ ಇದು. ಕವಿಯಾಗಿ, ನಾಟಕಕಾರನಾಗಿ, ಕಥೆಗಾರನಾಗಿ, ಕಾದಂಬರಿಕಾರನಾಗಿ ಅನೇಕ ಕೃತಿಗಳನ್ನು ರಚನೆ ಮಾಡಿ ನಾಡಿನ 10 ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಪಾತ್ರರಾದಂಥ ಇವರು ಆತ್ಮಚರಿತ್ರೆ ಇರ್ಬೋದು, ವಿಮರ್ಶೆ, ಮಕ್ಕಳ ಸಾಹಿತ್ಯ, ವೈಚಾರಿಕ ಲೇಖನ, ಹೀಗೆ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಕೊಳಲು, ಕನ್ನಡ ಡಿಂಡಿಮ, ಪ್ರೇಮ ಕಾಶ್ಮೀರ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪಕ್ಷಿಕಾಶಿ, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ನೆನಪಿನ ದೋಣಿಯಲ್ಲಿ ಎನ್ನುವಂಥ ಆತ್ಮಕಥನ, ಬೆರಳಿಗೆ ಕೊರಳ್, ಶೂದ್ರ ತಪಸ್ವಿ, ಸ್ಮಶಾನ ಕುರುಕ್ಷೇತ್ರ, ಶ್ರೀರಾಮಾಯಣ ದರ್ಶನಂ ಅನ್ನುವಂಥ ಶ್ರೇಷ್ಠ ಕೃತಿಯನ್ನು ಬರೆದಿದ್ದಾರೆ. ಇವರ ಶ್ರೀರಾಮಾಯಣ ದರ್ಶನಂ ಎನ್ನುವಂಥ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಅಷ್ಟೇ ಅಲ್ಲ, ಪಂಪ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಮೊದಲ ಕನ್ನಡದ ಕವಿ ಕುವೆಂಪು ಅನ್ನುವಂಥ ಒಂದು ಖ್ಯಾತಿಗೆ ಪಾತ್ರರಾಗಿದ್ದಾರೆ. ಇನ್ನು ಹಲವು ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ ಎನ್ನುವ ಪದವಿ, ಡಾಕ್ಟರ್ ಆಫ್ ಲಿಟ್ರೇಚರ್ ಅನ್ನುವಂಥ ಪದವಿಗಳನ್ನು ನೀಡಿ ಸತ್ಕರಿಸಿವೆ. ಅಷ್ಟೇ ಅಲ್ಲ, ಕರ್ನಾಟಕ ರತ್ನ, ರಾಷ್ಟ್ರಕವಿ, ಪದ್ಮಭೂಷಣ ಹೀಗೆ ಪ್ರಶಸ್ತಿ ಪುರಸ್ಕಾರಗಳ ಸುರಿಮಳೆಯೇ ಕುವೆಂಪುರವರ ವ್ಯಕ್ತಿತ್ವಕ್ಕೆ ತಾನಾಗೆ ಹರಿದು ಬರ್ತಾ ಇತ್ತು. ಇಂಥ ಒಬ್ಬ ಶ್ರೇಷ್ಠ ವ್ಯಕ್ತಿತ್ವವನ್ನು ಪಡ್ಕೊಂಡಂಥ ಕುವೆಂಪು ಅನೇಕ ಕಾವ್ಯಗಳನ್ನು, ಅನೇಕ ವಿಚಾರಗಳನ್ನು ಬರೆದಿದ್ದಾನೆ. ಈತ ನಿರಂಕುಶಮತಿ ಆಗಿದ್ದ. ಮನುಜಮತ, ವಿಶ್ವಪಥ, ವಿಚಾರ ಕ್ರಾಂತಿಗೆ ತನ್ನನ್ನು ತೆರೆದುಕೊಂಡಿದ್ದ. ಅದಕ್ಕೆ ಹೇಳ್ತಾನೆ, ಮನುಷ್ಯ ಜಾತಿ ತಾನೊಂದೇ ವಲಂ ಎನ್ನುವ ಪಂಪನ ಮಾತನ್ನು ಬಲವಾಗಿ ನಂಬಿದಂಥ ಶ್ರೀ ಅರವಿಂದರ, ರಾಮಕೃಷ್ಣ ಪರಮಹಂಸರ ವಿಚಾರಗಳಿಗೆ ಒಳಗಾದಂಥ ಕುವೆಂಪು ಒಬ್ಬ ಸನ್ಯಾಸಿ ಜೀವನವನ್ನು, ಅಂದರೆ ಮದುವೆಯಾಗಿದ್ದ. ಹೇಮಾವತಿ ಅನ್ನುವಂಥ ಇವಳು ಪತ್ನಿ. 4 ಮಂದಿ ಮಕ್ಕಳನ್ನು ಪಡೆದ. ಅವರು ಶ್ರೇಷ್ಠ ಸಾಹಿತಿಗಳೇ. ಪೂರ್ಣಚಂದ್ರ ತೇಜಸ್ವಿ ಒಬ್ಬ, ಕೋಕಿಲೋದಯ ಚೈತ್ರ ಒಬ್ಬ, ಇಂದುಕಲಾ ಹಾಗೂ ತಾರಿಣಿ ಎನ್ನುವಂಥ 4 ಜನ ಮಕ್ಕಳನ್ನು ಕುವೆಂಪು ಪಡೆದ. ಇಲ್ಲಿ ಕನ್ನಡದ ಕುರಿತು ಸಾಕಷ್ಟು ವಿಚಾರಗಳನ್ನು, ಕೃತಿಗಳನ್ನು ಬರೆದಂಥ ಈತ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕಿರು ಬೆರಳು ಎತ್ತಿದರೂ ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ ಅಂತ ಹೇಳ್ತಾನೆ. ಬಾರಿಸು ಕನ್ನಡ ಡಿಮ್ಡಿಮವ, ಓ ಕರ್ನಾಟಕ ಹೃದಯ ಶಿವ. ನೋಡ್ರಿ, ಕನ್ನಡಿಗರು ನಾವು ಹೇಳ್ತೇವೆ ಕನ್ನಡ ಭಾಷೆ ಭಾಳ ಪ್ರಾಚೀನವಾದಂಥದ್ದು, ಕನ್ನಡ ನಾಡು ಭಾಳ ಸಂಪದ್ಭರಿತವಾದಂಥದ್ದು, ಕನ್ನಡ ಜನ ಭಾಳ ಒಳ್ಳೆಯವರು ಅನ್ನುವಂಥ ವಿಚಾರವನ್ನು ನಾವು ಮೊದಲಿಂದಲೂ ನೋಡ್ಕೊಂಡು ಬಂದಿದ್ದೇವೆ. ಆದರೆ ಈ ಒಳ್ಳೆಯತನ ಇನ್ನೂ ಇರಬೇಕಾಗಿದೆ. ಈ ಒಳ್ಳೆಯತನವನ್ನು ಕಾಪಾಡ್ಕೊಂಡು ಹೋಗುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಕನ್ನಡಿಗನಲ್ಲಿದೆ ಅನ್ನುವಂಥ ವಿಚಾರವನ್ನು ಕುವೆಂಪುರವರು ನಮ್ಗೆ ತಿಳಿಸ್ತಾರೆ. ಅದಕ್ಕೆ ಕನ್ನಡ ಡಿಮ್ಡಿಮ ಎನ್ನುವಂಥ ಕವನದೊಳಗೆ ಈಗ ಕಚ್ಚಾಡ್ತಾ ಇರುವಂಥ ದ್ವೇಷ, ಅಸೂಯೆ, ಮತ್ಸರಗಳನ್ನು ತುಂಬಿಕೊಂಡು ಕನ್ನಡ ಮಾತೆಯನ್ನು, ಕನ್ನಡ ನಾಡನ್ನು, ಕನ್ನಡ ಭಾಷೆಯನ್ನು, ಕನ್ನಡ ಸಾಹಿತ್ಯವನ್ನು ಅಲ್ಲಗಳೆಯುವಂಥ, ಕನ್ನಡ ಶ್ರೀಮಂತಿಕೆಗೆ ಒಂದು ಕುಂದು ತರುವಂಥ ಜನರಿಗೆ ಹೇಳ್ತಾರೆ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಹೊಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಬಾರಿಸು ಕನ್ನಡ ಡಿಂಡಿಮವಾ. ನೋಡ್ರಿ, ಅದಕ್ಕೆ ಕನ್ನಡಿಗರು ಸತ್ತಿಲ್ಲ, ಕನ್ನಡಿಗರು ಸತ್ತಿಲ್ಲ, ಸತ್ತಂಗದಾರ. ಅದಕ್ಕೆ ಇದು ಭಾಳ ಕೆಟ್ಟಿದು. ಅದಕ್ಕೆ ಸತ್ತಿಲ್ಲ ಸತ್ತಂಗದ ಇವನ್ ಎಚ್ಚರಿಸ್ಬೇಕಾಗೈತಿ. ಯಾಕೆ ಎಚ್ಚರಿಸ್ಬೇಕಾಗೈತಿ? ಕನ್ನಡವನ್ನು ಗಟ್ಟಿಗೊಳಿಸಲು, ಕನ್ನಡವನ್ನು ಕಟ್ಟಲು, ಕನ್ನಡವನ್ನು ನಾವು ಬೆಳೆಸೋದು ಬೇಕಾಗಿಲ್ಲ. ಇವತ್ತು ಕನ್ನಡ ಭಾಳ ಬೆಳೆದೈತೆ, ಕನ್ನಡ ಭಾಳ ಬೆಳೆದೈತೆ. ನಾವು ಮಾತೃಭಾಷೆ ಅಂತೇವೆ, ತಾಯಿ ಭಾಷೆ ಅಂತೇವೆ, ತಾಯಿ ಕೊಡುವ ಮರ್ಯಾದೆಯನ್ನು ಕೊಡ್ತೇವೆ, ಇರಲಿ. ಆದ್ರೆ ನಾವು ಎಷ್ಟು ಕನ್ನಡ ಮಾತಾಡ್ತೇವೆ, ನಾವು ಕನ್ನಡವನ್ನು ಎಷ್ಟು ಪ್ರೀತಿಸ್ತೇವೆ ಅನ್ನೋದ್ರ ಕುರಿತು ನಾವೆಲ್ಲ ಆತ್ಮಾವಲೋಕನ ಮಾಡ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ನಾನು ಇಲ್ಲಿ ಹೇಳ್ತಾನೆ. ಆಮೇಲೆ ಕರ್ನಾಟಕದ ಭೌಗೋಳಿಕ ಪ್ರದೇಶ ಕಾವೇರಿಯಿಂದ ಗೋದಾವರಿವರೆಗೆ ಇದ್ದಂಥ ನಾಡು ಕನ್ನಡ ನಾಡು ಅನ್ನುವಂಥ ಒಂದು ವಿಚಾರವನ್ನು ನೋಡ್ತೇವೆ. ಅದಕ್ಕೆ ಈ ಕುರಿತು ಕರ್ನಾಟಕ ಏಕೀಕರಣ ಕನ್ನಡ ಭಾಷೆಯ ವಿಷಯ ಬಂದಾಗ ಕುವೆಂಪುರವರ ಹೆಸರನ್ನು ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುವಾಗ ಕುವೆಂಪುರವರ ಮಾತುಗಳನ್ನು ಹೇಳ್ತೇವೆ, ಮತ್ತು ನವೆಂಬರ್ 2ನೇ ತಾರೀಕಿಗೆ ಅದನ್ನು ಮರೆತು ಬಿಡ್ತೇವೆ. ಅದಕ್ಕೆ ಇಂಥ ಜನರಿಂದ ಕರ್ನಾಟಕ ಕನ್ನಡ ಉದ್ಧಾರ ಆಗಲಾರದ್ದು. ದಿನನಿತ್ಯ ಕನ್ನಡ ಉಸಿರಾಗಬೇಕು. ಅದಕ್ಕೆ ಕುವೆಂಪು ಒಂದು ಕಡೆ ಹೇಳ್ತಾನೆ, ಇರುವಲ್ಪ ಶಕ್ತಿಯನ್ನು ಇರುವಲ್ಪ ದ್ರವ್ಯವನ್ನು ಪರಭಾಷಾ ವ್ಯಾಮೋಹಕ್ಕೆ ದೂಡದಿರಿ. ನೋಡ್ರಿ, ನಾವು ಭಾಳ ಶ್ರೀಮಂತರಲ್ಲ, ಭಾಳ ಶಕ್ತಿವಂತರಲ್ಲ, ಇರುವ ಅಲ್ಪ ಶಕ್ತಿ, ಸ್ವಲ್ಪ ಶಕ್ತಿ ಐತಿ, ಇರುವ ಅಲ್ಪ ದ್ರವ್ಯ, ಸ್ವಲ್ಪ ನಾವು ಸಾಹುಕಾರದೇವೆ, ಹೌದಾ, ಸ್ವಲ್ಪ ಸಂಪತ್ತೈತಿ, ಇದನ್ನು ಬೇರೆ ಭಾಷೆಗೆ ನೀವು ಹಾಕಕ್ಕೆ ಹೋಗ್ಬೇಡ್ರಿ, ನಮ್ಮ ಭಾಷೆಗೆ ಹಾಕ್ರಿ, ನಮ್ಮ ಭಾಷೆಗೆ ಹಾಕ್ರಿ, ನಮ್ಮ ಭಾಷೆ ಬೆಳೀಲಿ ಅನ್ನುವಂಥ ವಿಚಾರವನ್ನು ಹೇಳ್ತಾನೆ. ಅಷ್ಟೇ ಅಲ್ಲ, ನಾಡಿಗೀತೆ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಸರ್ವಜನಾಂಗದ ನಾವು ನೋಡ್ರಿ, ಸರ್ವಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ನೋಡ್ರಿ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಐತೆ. ಅನೇಕ ವಿಚಾರಗಳ ಇಲ್ಲಿದಾವು. ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಕಿವಿ ನಿಮಿರುವುದು, ಹೌದಾ? ಹೀಗೆ ಅನೇಕ ಭಾಷೆಯ ಕುರಿತು ಅಭಿಮಾನದ ಕವನಗಳನ್ನು ಕುವೆಂಪು ಬರೆದಾನೆ. ಅದಕ್ಕೆ ಇವನ್ನೆಲ್ಲವನ್ನು ನಾವು ಅರ್ಥೈಸ್ಕೊಂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕೊಳ್ಬೇಕು ಅನ್ನುವಂಥ ವಿಚಾರದ ಆಧಾರದ ಮೇಲೆ ಕುವೆಂಪುರವರ ಇಲ್ಲಿ ಅಖಂಡ ಕರ್ನಾಟಕ ಅನ್ನುವಂಥ ಒಂದು ಕಾವ್ಯವನ್ನು ನಾವು ನೋಡಬೇಕಾಗೈತಿ.